ಇನ್ನು ನಿವೇದಿತಾ ಗೌಡ ಏನಿಲ್ಲ ಅಂತೇಳಿ ಭಾಳ ನೋವಿನ ಸುದ್ದಿಯೊಂದು ಬರ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಆಗಿರೋದೇನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಿವೇದಿತಾ ಗೌಡ ತುಂಬಾ ಅದ್ಭುತವಾದಂಥ ನಟಿ, ಕಲಾವಿದ ಎಂಬುದು ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ. ಆದರೆ ಇತ್ತೀಚೆಗಂತೂ ನಿವೇದಿತಾ ಗೌಡ ಅಂತ ಎಕ್ಸ್ಪೋಸಿಂಗ್ ವೀಡಿಯೋಗಳಂತೂ ಸಿಕ್ಕಾಪಟ್ಟೆ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ಸಿಕ್ಕಾಪಟ್ಟೆ ಕಮೆಂಟ್ ಸೆಕ್ಷನ್ ಬೈತಿದ್ದಾರೆ. ಇದೇ ಸಂದರ್ಭದಲ್ಲಿ ನೀನು ಗಂಡನಿಗೆ ಅದಕ್ಕೆ ಕಾರಣ ಡೈವರ್ಸ್ ಕೊಟ್ಟು ನಿನಗೆ ಇದರ ಆಟಗಳು ಆಟ ಆಡೋಕೆ ಆಗೋದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಮಾತಾಡ್ತಿದ್ದಾರೆ. ಮತ್ತೊಂದು ಕಡೆ ಈಗ ಸಂಪೂರ್ಣವಾಗಿ ಈ ಹಿಂದೆ ನಿಮ್ಗೆ ಗೊತ್ತಿರ್ಬೋದು, ಮಜಾ ಭಾರತ, ಕಾಮಿಡಿ ಟಾಕೀಸ್ ಅಂತ ಎಲ್ಲ ಸಾಕಷ್ಟು ಕಾರ್ಯಕ್ರಮಗಳು ಕೂಡ ಬರ್ತಿದ್ರು. ಈ ಬಾರಿ ಮಜಾ ಭಾರತ ಮತ್ತೆ ಸೀಸನ್ ಐದು ಆರು ಶುರು ಆಗ್ತದೆ. ಇದರಲ್ಲೂ ಕೂಡ ಅವರು ವಾಪಸ್ ಬರ್ತಾರೆ ಅಂತ ಅಂದುಕೊಂಡಿದ್ರು. ಈ ಮೂಲಕ ಇದರಲ್ಲೂ ಕೂಡ ಬರಲಿಲ್ಲ. ಅಲ್ಲಿಗೆ ನಿವೇದಿತಾ ಗೌಡ ಚಿತ್ರರಂಗದಿಂದ ಅವಕಾಶಗಳಿಂದ ಈಗ ವಂಚಿತರಾಗಿ ಈಗ ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇದೇ ಕಾರಣಕ್ಕಾಗಿ ನಿವೇದಿತಾ ಗೌಡ ಈಗ ದೂರ ಉಳಿದಿದ್ದಾರೆ ಅಂತಲೇ ಹೇಳ್ಬೋದು ಚಿತ್ರರಂಗದಿಂದ. ಸದ್ಯ ಸೃಜನ್ ಲೋಕೇಶ್ ಅವ್ರ ಜೊತೆ ಒಂದು ವಿಚಾರಗಳೆಲ್ಲ ಹರಿದಾಡೋದಕ್ಕೆ ಶುರು ಆದಾಗಲೇ ಈ ಎಲ್ಲ ಹಂತಗಳು ಕೂಡ ಮೀರೋಯ್ತು ಅಂತ ಕೂಡ ಹೇಳ್ಬೋದು. ಇದೇ ಕಾರಣಕ್ಕಾಗಿ ನಿವೇದಿತಾ ಗೌಡ ಅವರು ಇನ್ನಿಲ್ಲವಾಗಿದ್ದಾರೆ ಈಗ ಸಿನಿಮಾ ರಂಗದಿಂದ. ಆಗ ನೀವೇನಂತ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.